ನೀವಿನ್ನೂ ನಿಮ್ಮ DIAMOND KANNADA TVಗೆ ಸಬ್ಸ್ಕ್ರೈಬ್ ಆಗಿಲ್ಲವೇ? ಹಾಗಿದ್ದರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ನಮ್ಮ ಎಲ್ಲ ವಿಡಿಯೋಸ್ಗಳನ್ನು ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.
ಪ್ರಮಾಣ ಮಾಡುತ್ತೇನೆ. ಜೈ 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 ಕುಮಾರಣ್ಣ, ಜೈ ಜೈ ಕುಮಾರಣ್ಣ, ಜೈ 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 ಕುಮಾರಣ್ಣ, ಜೈ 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 ಕುಮಾರಣ್ಣ. ಬಡವರ ಬಂಧು ನಮ್ಮ ಕುಮಾರಣ್ಣ, ಭೇದ ಭಾವ ಇಲ್ಲದ ಮನುಷ್ಯ ನನ್ನ, ಜನರ ಕೈಗೆ ಸಿಗುವ.
ಮಂಡ್ಯ ನಗರದ ಕಾವೇರಿ ನಗರದಲ್ಲಿರುವ ಕಾಂಗ್ರೆಸ್ ಮುಖಂಡ ಸುಮಲತಾ ರವರ ಆಪ್ತರಾಗಿದ್ದ ಅರವಿಂದ್ ರವರು ಕಳೆದ ಇಪ್ಪತ್ತೈದು ವರ್ಷಗಳಿಂದ ನಿರಂತರವಾಗಿ ಕಾಂಗ್ರೆಸ್ ಪಕ್ಷಕ್ಕೆ ದುಡಿದು ಹಾಗೂ ಕಳೆದ ಲೋಕಸಭಾ ಚುನಾವಣೆಯಲ್ಲಿ ಸುಮಲತಾ ರವರ ಪರವಾಗಿ ಪ್ರಚಾರದಲ್ಲಿ ಕಾರ್ಯತೊಡಗಿದ್ದು ಅವರ ಆಪ್ತರಾಗಿ ಕಾಣಿಸಿಕೊಂಡಿದ್ದಂಥ ಅರವಿಂದ್ ರವರು ಇಂದು ಪಕ್ಷವನ್ನು ತೊರೆದು ಜೆ ಡಿ ಎಸ್ ಪಕ್ಷಕ್ಕೆ ಸೇರ್ಪಡೆಗೊಂಡು ಎಚ್ ಡಿ ಕುಮಾರಸ್ವಾಮಿರವರು ಅವರ ನಿವಾಸಕ್ಕೆ ಭೇಟಿ ನೀಡಿ ಆತ್ಮೀಯವಾಗಿ ಬರಮಾಡಿಕೊಳ್ಳಲಾಯಿತು. ನಂತರ ಮಾತನಾಡಿದ ಅರವಿಂದ್ ರವರು, ನಮ್ಮ ಕುಟುಂಬಕ್ಕೆ ಎಚ್ ಡಿ ಕುಮಾರಸ್ವಾಮಿರವರು ಆಗಮಿಸಿರುವುದು ಸಂತಸದ ವಿಚಾರ. ಕಳೆದ ಇಪ್ಪತ್ತು ವರ್ಷಗಳಿಂದ ನಿರಂತರವಾಗಿ ಕಾಂಗ್ರೆಸ್ನಲ್ಲಿ ಹಲವು ಹುದ್ದೆಗಳನ್ನು ಸ್ವೀಕರಿಸಿ ಇಂದು ಎಚ್ ಡಿ ಕುಮಾರಸ್ವಾಮಿರವರು ನಮ್ಮ ಮಂಡ್ಯಕ್ಕೆ ಆಗಮಿಸಿರುವುದು ಸಂತಸದ ವಿಚಾರ. ಹಾಗಾಗಿ ಪಕ್ಷದ ಸಿದ್ಧಾಂತಗಳನ್ನು ಮೆಚ್ಚಿ ಜೆ ಡಿ ಎಸ್ ಪಕ್ಷಕ್ಕೆ ಸೇರ್ಪಡೆಗೊಂಡಿದ್ದೇನೆ ಎಂದು ವಾಹಿನಿಯೊಂದಿಗೆ ತಿಳಿಸಿದರು. ನಂತರ ಎಚ್ ಡಿ ಕುಮಾರಸ್ವಾಮಿರವರು ಉಭಯ ಕುಶಲೋಪರಿ ವಿಚಾರಿಸಿ ಕುಟುಂಬದ ಆಪ್ತರ ಜೊತೆ ಮಾತುಕತೆ ನಡೆಸಿ ಮತವನ್ನು ನೀಡಬೇಕೆಂದು ಮನವಿ ಮಾಡಿದರು. ನಂತರ ಎಚ್ ಡಿ ಕುಮಾರಸ್ವಾಮಿರವರು ನಮ್ಮ ವಾಹಿನಿಯೊಂದಿಗೆ ಸಂದರ್ಶನದಲ್ಲಿ ಮಾತನಾಡಿದರು. ಈ ಬಾರಿ ನೂರಕ್ಕೆ ನೂರು ಬಾರಿ ಗೆಲ್ಲುವುದು ಖಚಿತ, ಕೇಂದ್ರದಲ್ಲಿ ಮಂತ್ರಿಯಾಗುವುದು ಖಚಿತ ಎಂದು ಮಾಹಿತಿ ತಿಳಿಸಿದರು. ವರದಿ DIAMOND KANNADA TV, Mandya. ಬೇಡ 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 ಮೊಬೈಲ್ ಹಾಂ.
ನಾನು ಇಲ್ಲಿ ಬರ್ತಾರೆ ಇಲ್ಲ.
ಇವರು ಆರಕ್ಕೂ R S S B J P Janata party ಹೆಂಗೆ ಇಂಥ ಬರ್ಲಿ, ಎಲ್ಲರೂ ಬರ್ಲಿ, ಪರವಾಗಿಲ್ಲ. ಇವ್ರಿಗೆ ರಿಯಾಲಿಟಿ ಗೊತ್ತು, ಕಳಿಸ್ಕೊಳ್ಳುವ ಇವತ್ತು ವಿಶ್ವಾಸ.
ಚುನಾವಣಾ ಪ್ರಚಾರಗಳು ಇವತ್ತು ಅಂತ್ಯ ಆಗಿ ಇಪ್ಪತ್ತು ತಾರೀಕಿಗೆ ಮತದಾನದ ದಿನಾಂಕ ನಿಗದಿ ಇದೆ ನಾಡಿದ್ದು. ಬಹುಶಃ ಈ ಚುನಾವಣೆಯನ್ನು ಅತ್ಯಂತ ಸ್ಪಷ್ಟತೆಯಿಂದ ಕಾರ್ಯಕರ್ತರುಗಳು, ಎರಡೂ ಪಕ್ಷಗಳ ಕಾರ್ಯಕರ್ತರು, ಬಿ ಜೆ ಪಿ ಮತ್ತು ಜೆ ಡಿ ಎಸ್ನ ಕಾರ್ಯಕರ್ತರುಗಳು ಅತ್ಯಂತ ಹೊಂದಾಣಿಕೆಯಿಂದ ಯಶಸ್ವಿಯಾಗಿ ಈ ಚುನಾವಣಾ ಪ್ರಚಾರವನ್ನು ಎಲ್ಲರೂ ಸೇರಿ ಒಟ್ಟಾಗಿ ಮಾಡಿದ್ದಾರೆ. ಒಟ್ಟಾರೆ ಮಂಡ್ಯ ಜಿಲ್ಲೆಯ ಜನತೆಯ ವಿಶ್ವಾಸವನ್ನು ಎರಡೂ ಪಕ್ಷಗಳ ಮುಖಂಡರುಗಳು, ನಾಯಕರು ಪ್ಲಸ್ ನಮ್ಮ ಕಾರ್ಯಕರ್ತರು ಯಶಸ್ವಿಯಾಗಿ ಮನವೊಲಿಸಿದ್ದಾರೆ ಅಂತಕ್ಕಂಥದ್ದು ನನ್ನ ಅಭಿಪ್ರಾಯ.
ಸರ್, ಎಂಟು ಕ್ಷೇತ್ರಗಳಲ್ಲಿ ಕಡಿಮೆ ಅವಧಿ
ಕಡಿಮೆ ಅವಧಿ ಇದ್ದರೂ ಕೊನೆಯ ಹಂತದಲ್ಲಿ ಪಕ್ಷದ ಕಾರ್ಯಕರ್ತರುಗಳ ಒಂದು ಸಂಘಟನೆಗೆ ಕೊಟ್ಟಂಥ ಅವರ ಒಂದು ಕಳಕಳಿ ಬದ್ಧತೆ ಏನಿತ್ತು, ಆ ಪ್ರಾರಂಭಿಕ ಹಂತದಲ್ಲಿ ಇದ್ದಂಥ ಎಲ್ಲ ಒಂದು ರೀತಿಯ ಬಿರುಸು ಕಾಣ ಕಾಣದೇ ಇರ್ತಕ್ಕಂಥದ್ದು ಏನಿತ್ತು ಅದೆಲ್ಲವನ್ನು ಬದಿಗಿಟ್ಟು ತುಂಬ ಅದ್ಭುತವಾದ ರೀತಿಯಲ್ಲಿ ಸಂಘಟನೆಯಲ್ಲಿ ಎರಡು ಪಕ್ಷದ ಕಾರ್ಯಕರ್ತರು ಹೊಂದಾಣಿಕೆ ಮಾಡ್ಕೊಂಡು ಕೆಲಸ ಮಾಡಿದ್ದಾರೆ.
ಓಕೆ ಸರ್, ಈ ದಿವಸ ಬಹಿರಂಗ ಪ್ರಚಾರದ ಕೊನೆ ದಿನವಾಗಿತ್ತು. ಮತದಾರ
ಕೊನೆಯ ದಿನ ಇವತ್ತು ಮಂಡ್ಯ ನಗರದಲ್ಲಿ ಒಂದು ಮೆರವಣಿಗೆ ಮುಖಾಂತರ ಬಹಿರಂಗ ಸಭೆ ಅಂತ್ಯ ಏನಾಗಿದೆ. ಮಂಡ್ಯ ನಗರದಲ್ಲೂ ಇವತ್ತು ಅತ್ಯಂತ ಅದ್ಭುತವಾದ ರೀತಿಯಲ್ಲಿ ಕಾರ್ಯಕ್ರಮ ನಡೆದಿದೆ. ಮತದಾರರಲ್ಲೂ ಸಹ ಜೆ ಡಿ ಎಸ್ ಪಕ್ಷವನ್ನು ಬೆಂಬಲಿಸಬೇಕು ಅಂತಕ್ಕಂಥ ವಾತಾವರಣ ಇದೆ.
ಒಟ್ಟಾರೆ ಮಂಡ್ಯ ಕ್ಷೇತ್ರದಲ್ಲಿ ಬಹಳ ಒಂದು ಸಂಚಲನ ಮೂಡಿಸಿದೆ. ಕೊನೆಯದಾಗಿ ಮತದಾರರಿಗೆ ಏನು ಹೇಳೋದಕ್ಕೆ ಇಷ್ಟಪಡ್ತೀರಿ ಸರ್?
ಕೊನೆಯದಾಗಿ ಮತದಾರರಿಗೆ ಮನವಿ ಮಾಡತಕ್ಕಂಥದ್ದು, ಈ ಜಿಲ್ಲೆಯ ಸಮಗ್ರ ಅಭಿವೃದ್ಧಿ ಹಲವಾರು ವರ್ಷಗಳಿಂದ ಕುಂಠಿತ ಆಗಿದೆ. ಲೋಕಸಭೆಯಲ್ಲಿ ಪರಿಣಾಮಕಾರಿಯಾಗಿ ರಾಷ್ಟ್ರದ ಸಮ ಸಮಸ್ಯೆಗಳ ಬಗ್ಗೆ ಗಮನ ಸೆಳೆಯೋದಷ್ಟೇ ಅಲ್ಲ, ವೈಯಕ್ತಿಕವಾಗಿ ಈ ಜಿಲ್ಲೆಯ ಸಮಗ್ರ ಅಭಿವೃದ್ಧಿಗೆ ಕೆಲವು ನನ್ನದೇ ಆದಂಥ ಕಲ್ಪನೆ ಇಟ್ಕೊಂಡಿದ್ದೇನೆ. ಅದನ್ನು ಜಾರಿಗೆ ತರತಕ್ಕಂಥದ್ದಕ್ಕೆ ಪ್ರಾಮಾಣಿಕವಾಗಿ ಪ್ರಯತ್ನ ಪಡ್ತೀನಿ.
ಓಕೆ ಸರ್, ಸ್ವಲ್ಪ ಸ್ವಲ್ಪ ಜಾಗ ಬನ್ನಿ. ಅರವಿಂದ್ ಅಣ್ಣ ಈ ಕಡೆ ನೋಡಿ ಅಣ್ಣ, ಶೇಖರಣ್ಣ ಈ ಕಡೆ ಸ್ವಲ್ಪ ಅಣ್ಣ ಈ ಕಡೆ ಬಣ್ಣ. ಅರವಿಂದ್ ಅಣ್ಣ ಆಯ್ತಾ?